ಇಷ್ಟೊಂದು ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಇಷ್ಟು ಜನ ವಿದ್ಯಾರ್ಥಿಗಳನ್ನ ಸೇರಿಸಿ ಪ್ರಥಮ ಬಾರಿಗೆ ಈ ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಈ ಅಭಿಯಾನವನ್ನು ಮಾಡಿದೆ. ಇದಕ್ಕೆ ನಿಮಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರೆ ಸಾಕಾಗಲ್ಲ. ಈಗ ತಾನೇ ಮಾನ್ಯ ಸಚಿವರು ಹೇಳಿದ್ರು, ನಿಮ್ಮ ವಿದ್ಯಾರ್ಥಿಗಳನ್ನೆಲ್ಲ ಕರ್ಕೊಂಡು ಹೋಗಿ ಕ್ಯಾನ್ಸರ್ ಹಾಸ್ಪಿಟಲ್ ತೋರಿಸಿ ಅಂತ. ನಾವು ಕೂಡ ಸಣ್ಣ ಸಣ್ಣ ವಿಡಿಯೋಗಳನ್ನು ಮಾಡಿ ಈಗ ನಿಮ್ಗಾಗಲೇ ತೋರಿಸಿದ್ದೀವಿ. ಈ ಕ್ಯಾನ್ಸರ್ ಸಂಬಂಧಪಟ್ಟ ವಿಡಿಯೋಗಳನ್ನ ಎಲ್ಲ ಕಾಲೇಜ್ಗಳಿಗೆ ಕಳಿಸಿ, ಲೆಕ್ಚರ್ ಶುರುವಾಗಕ್ಕೆ ಮುಂಚೆ, ಶಾಲೆ ತರಗತಿ ಶುರುವಾಗಲಿಕ್ಕೆ ಮುಂಚೆ ನಿಮ್ಗೆ ಅದನ್ನ ಡಿಸ್ಪ್ಲೇ ಮಾಡ್ತೀವಿ. ಹಾಗಾಗಿ ಆ ವಿಡಿಯೋಗಳನ್ನ ನೋಡಿ, ಭಯಂಕರ ವಿಡಿಯೋಗಳೇ ಇರ್ತದೆ, ಆ ವಿಡಿಯೋಗಳನ್ನು ನೋಡಿ ವಿದ್ಯಾರ್ಥಿಗಳಿಗೆ ಅರಿವು ಮೂಡಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಹಾಗೆ ಕಾರ್ಯಕ್ರಮದಲ್ಲಿ ಯಾವಾಗಲೂ ನನ್ನ ರಿಕ್ವೆಸ್ಟ್, ನಾಡಗೀತೆಯನ್ನ ಎಲ್ಲರೂ ಗಣ್ಯರು ಸ್ಟೇಜ್ಗೆ ಬಂದ ಕೂಡಲೇ ನಾಡಗೀತೆಯನ್ನ ಪ್ರಾರಂಭ ಮಾಡಿ. ನಮ್ಮ ಎಲ್ಲ ಕಾಲೇಜುಗಳಿಗೆ ಈಗಾಗಲೇ ಸರ್ಕ್ಯುಲರ್ ಕಳಿಸಿದೀವಿ, ನಾಡಗೀತೆಯಿಂದಲೇ ಶುರುವಾಗಬೇಕು ಕಾರ್ಯಕ್ರಮ ಮತ್ತು ರಾಷ್ಟ್ರಗೀತೆಯೊಂದಿಗೆ ಕೊನೆಗೊಳ್ಳಬೇಕು. ಹಾಗೂ ನನ್ನ ಮನವಿ, ವೈಯಕ್ತಿಕ ಮನವಿ, ಸಚಿವರಿದ್ದಾರೆ, ಶಿಲ್ಪ ಅವರಿದ್ದಾರೆ, ಎಲ್ಲರಿಗೂ ನನ್ನ ವೈಯಕ್ತಿಕ ಮನವಿ, ದಯವಿಟ್ಟು ನಾವು we are encouraging environment and eco friendly campuses under Rajiv Gandhi University. ಎಲ್ಲ ಕಾಲೇಜುಗಳಲ್ಲೂ ಕೂಡ ಬೊಕೆ, ಹಾರ, ಶಾಲುಗಳು, ಪೇಟಗಳನ್ನು ದಯವಿಟ್ಟು ಬ್ಯಾನ್ ಮಾಡಿ. ಇದರಿಂದ ಪರಿಸರ ಹಾಳಾಗ್ತಾ ಇದೆ. ಇದ್ರ ಬಗ್ಗೆ ಅನೇಕ ಲೇಖನಗಳು ಕೂಡ ಇತ್ತೀಚೆಗೂ ಕೂಡ ಬಂದಿತ್ತು. ಅದ್ರ ಬದಲು ಬುಕ್ಕನ್ನು ಕೊಡೋಣ, ಪುಸ್ತಕವನ್ನ ಕೊಟ್ಟು ನಮ್ಮಲ್ಲಿರ್ತಕ್ಕಂಥ ಒಂದು ಪರಿಸರ, ಸಾಮಾಜಿಕ ಕಳಕಳಿಯನ್ನು ತೋರಿಸೋಣ ಅಂತ ನನ್ನಲ್ಲಿ ನಾನು ತಮಗೆಲ್ಲರಿಗೂ ಮನವಿ ಮಾಡ್ತೇನೆ. ಇನ್ನು ಮುಂದೆ ಯಾರು ನಾವು ಸ್ವೀಕರಿಸೋದು ಬೇಡ, ದಯವಿಟ್ಟು ಯಾರಿಗೂ ಕೊಡಬೇಡಿ. ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಅಫಿಷಿಯಲ್ಸ್ ಆಗಿ ಅಧಿಕಾರಿಗಳು ಬಂದರೆ ಅಥವಾ ವಿದ್ಯಾರ್ಥಿಗಳಿಗಾಗಲಿ ಕೊಡೋದು ಬೇಡ. ನನಗೆ ಏನು ನೀವು ಪುಸ್ತಕವನ್ನು ಕೊಡ್ತಾ ಇದ್ದೀರಿ, ಅದನ್ನ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ನಮ್ಮ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಸಂಸ್ಥೆಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ನಾನು ಬುಕ್ಕನ್ನು ಕೊಡ್ತಾ ಇದ್ದೇನೆ. ಅದೊಂದು ಅಭಿಯಾನವನ್ನು ನಾವು ಶುರು ಮಾಡ್ಕೊಂಡಿದ್ದೀವಿ. ನಾವು ಸೇವೆ ಮಾನವ ಧರ್ಮ, service to God is service to humanity ಅಂತ ಹೇಳಿ ಏನು ಪ್ರಾರಂಭ ಮಾಡಿದ್ವಿ. ಈ ಅಭಿಯಾನದಲ್ಲಿ ನಮ್ಮ ಸಂಸ್ಥೆಯಲ್ಲಿ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸಂಸ್ಥೆಯಲ್ಲಿ ಒಂದು ಯೋಚನೆಗಳನ್ನು ಮಾಡಿದಾಗ ಇಡೀ ಕರ್ನಾಟಕದಲ್ಲದೆ, ರಾಜ್ಯದಲ್ಲದೆ, ನಮ್ಮ ದೇಶದಲ್ಲದೆ ಅನೇಕ ಹೊರಗಿನ ವಿಶ್ವವಿದ್ಯಾಲಯಗಳು ಕೂಡ ವರದಿಗಳನ್ನು ಕೊಡ್ತಾ ಇದೆ. 30ರಿಂದ 40% ವಿದ್ಯಾರ್ಥಿಗಳು, ಅದರಲ್ಲೂ ಹೆಚ್ಚಿನ ಭಾಗ ಆರೋಗ್ಯ ವಿಜ್ಞಾನಗಳ ಅಡಿಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಶೆಗೆ ಒಳಗಾಗ್ತಾ ಇದ್ದಾರೆ ಅಂತ. ನಾನೀಗ ಮಾನ್ಯ DC ಅವ್ರ ಹತ್ರ ಮಾತಾಡಿದೆ. ಮೊದಲಿಗೆ ನಮ್ಮ ದೇಶದಲ್ಲಿ ಪಂಜಾಬ್ ರಾಜ್ಯ, ಅವ್ರು ಹೇಳಿದ್ರು ಪಂಜಾಬ್ ಹಿಮಾಚಲ ಹಾಗೆ ಮುಗಿದೋಗಿದೆ ಅಂತ. ಅವರು ಹಿಮಾಚಲ ಪ್ರದೇಶದವರು. ಹಿಮಾಚಲ ಪ್ರದೇಶದಲ್ಲಿ ಮನೆ ಮನೆಯಲ್ಲಿ ಹಿಂದ್ಗಡೆ ಹಿತ್ತಲು ಗಿಡದಲ್ಲಿ ಬೆಳೆಯುವಂತ ಒಂದು ಸಂಸ್ಕೃತಿ ಇದೆ. ನಾರ್ತ್ ಈಸ್ಟ್ ಇಂದಲೂ ಅದೇ ಸಂಸ್ಕೃತಿ ಇತ್ತು. ನಾರ್ತ್ ಈಸ್ಟ್ ಕಾಲೇಜಿಂದ ಬಂದಂತ ವಿದ್ಯಾರ್ಥಿಗಳು ನಮ್ಮ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಪಾಟ್ಸ್ ಅಲ್ಲಿ ಬೆಳೆಯೋರು, ಅದನ್ನ ಗಾಂಜಾ ಪಾಟ್ಸ್ಗಳಲ್ಲಿ ಬೆಳೆಯೋರು. ಈ ಸಂಸ್ಕೃತಿ ಇತ್ತು. ಮೊದಲಿಗೆ ನಮ್ಮ ದೇಶದಲ್ಲಿ ಪಂಜಾಬ್ ರಾಜ್ಯ, ಆಮೇಲೆ ನಾರ್ತ್ ಈಸ್ಟ್ ರಾಜ್ಯಗಳು, ಈಗ ಕೇರಳ, ಮತ್ತೆ ಈಗ ಕರ್ನಾಟಕಕ್ಕೆ ಬಂದಿದೆ. It's called a golden triangle. ಆಫ್ಘಾನಿಸ್ತಾನದಿಂದ ಪಾಕಿಸ್ತಾನ್, ಕೆಳಗಡೆ ಶ್ರೀಲಂಕಾ, ಮತ್ತೆ ಅದರಿಂದ ವೆಸ್ಟ್ ಬೆಂಗಾಲ್, ಬರ್ಮಾಗೆ ಹೋಗ್ತಕ್ಕಂಥದ್ದು. It's called golden triangle by NCB, Narcotic Bureau ಅವರು. ಸೊ ಇದ್ರ ಮಧ್ಯದಲ್ಲಿ ನಾವು ಕರ್ನಾಟಕ ಸಿಕ್ಕಾಕೊಂಡಿದೆ. ಈ ಕರ್ನಾಟಕದೊಳಗೆ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಬರ್ತಾರೆ ದೇಶದ ಎಲ್ಲ ಭಾಗದಿಂದ. It's a mini India. Karnataka is nothing but mini India. We respect every religion, every community, and we give the best education, especially under Rajiv Gandhi University of Health Sciences, with 1,500 institutions and more than 3.5 lakh students and 40,000 teachers. Probably it's the biggest university in the globe. I haven't come across any university having such big numbers. That is our strength. ಇದು ನಮ್ಮ ಒಂದು ಶಕ್ತಿ, ಇಷ್ಟು ಜನ ರಿಸೋರ್ಸಸ್ ಇರೋದು. ಇದನ್ನ ರೈಟ್ ಡೈರೆಕ್ಷನ್ ಅಲ್ಲಿ ನಾವು ಯೂಸ್ ಮಾಡಿದ್ರೆ, ಪ್ರಾಪರ್ ಡೈರೆಕ್ಷನ್ ಅಲ್ಲಿ ಯೂಸ್ ಮಾಡಿದ್ರೆ ಇಡೀ ದೇಶ, ಯಾಕೆಂದ್ರೆ ಇಡೀ ದೇಶನ ನಮ್ಮ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಪ್ರತಿ ರಾಜ್ಯಗಳಿಂದ ಬಂದಿದ್ದಾರೆ. ಈ ಎಲ್ಲ ರಾಜ್ಯಗಳಿಗೂ ಒಳ್ಳೆಯ ಮೆಸೇಜ್ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಅವರ ಉತ್ತಮ ಜೀವನವನ್ನ, ಅವರು ಉತ್ತಮ ಜೀವನ ಶೈಲಿಯನ್ನ ಅಳವಡಿಸ್ಕೊಳ್ಬೇಕು, ಉತ್ತಮ ನಡತೆಯನ್ನ ಕಲಿಬೇಕು ಹಾಗೂ ಉತ್ತಮ ಶಿಕ್ಷಣ ಜ್ಞಾನವನ್ನ ಪಡೆದು ಇಲ್ಲಿಂದ ಹೋದ್ರೆ ಕರ್ನಾಟಕಕ್ಕೂ ಹೆಮ್ಮೆ, ದೇಶಕ್ಕೂ ಹೆಮ್ಮೆ, ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೂ ಹೆಮ್ಮೆ. ಹಾಗಾಗಿ ಇದೊಂದು ದೊಡ್ಡ ಅಭಿಯಾನವನ್ನ ಶುರು ಮಾಡಿದ್ದೇವೆ. ಸ್ವಾಮಿ ವಿವೇಕಾನಂದ ಅವರನ್ನ ಕೋಟ್ ಮಾಡಿದ್ರು ನಮ್ಮ ಮಾನ್ಯ ಸಚಿವರು. ಹಾಗೆ I would like to quote Dr. Abdul Kalam, who said that every youth is born with a wing, wing of fire. You only have to open your wing and fire how far you can. And your youth and energy you will not get back even if you pay in gold. That's what he everywhere he said. ನಮ್ಮ ರಾಷ್ಟ್ರದ ಯಂಗ್ ಇಂಡಿವಿಜುವಲ್ಸ್ ಏನಿದ್ದಾರೆ, ಅದು 40ರಿಂದ 50% ಯೂತ್ ಇಂಡಿಯಾ. ಮಾನ್ಯ ಸಚಿವರು ಹೇಳಿದಂಗೆ Youth India, we represent Youth India. ಮುಂದಿನ ಪೀಳಿಗೆಯಲ್ಲಿ 5ರಿಂದ 10 ವರ್ಷದ ನಂತರ ನಾವು ತಿರುಗಿ ನೋಡಿದ್ರೆ ನಮ್ಮ ವಿದ್ಯಾರ್ಥಿಗಳು ಏನಾಗಿದ್ದಾರೆ, ನಮ್ಮ ದೇಶವನ್ನು ಹೇಗೆ ನಡೆಸ್ತಾರೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನೀವಿವತ್ತು you are role model to the society in your action, in your deed and the way you lead life. ಹಾಗಾಗಿ ಪ್ರತಿ ಒಂದು ಕಾಲೇಜನ್ನ ಕೂಡ ನಾವು ನಶಾ ಮುಕ್ತ ಅಂತ ಘೋಷಿಸಬೇಕು. ಪ್ರತಿ ಕಾಲೇಜ್ನಲ್ಲಿ ಕೂಡ ಒಂದು ಟಾಸ್ಕ್ ಫೋರ್ಸ್ನ ಸೆಟಪ್ ಮಾಡ್ತಾ ಇದೀವಿ under the leadership of head of the institution, with a parent body and representative from each student representative from each class and NCB member and inspector, sub inspector from the nearest police station. ಇಷ್ಟು ಜನನು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿ ಪ್ರತಿ 6 ತಿಂಗಳಿಗೊಮ್ಮೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ನಿಮ್ಮಿಂದ ವರದಿ ಬರಬೇಕು ಮತ್ತು ಅಫಿಲಿಯೇಷನ್ ಫಾರ್ಮ್ ಅಲ್ಲಿ ನಶಾ ಮುಕ್ತ ಕ್ಯಾಂಪಸ್ ಅಂತ ಹೇಳಿ ಡಿಕ್ಲೇರ್ ಮಾಡಬೇಕು. No tobacco, no alcohol and no plastic, no drugs. ಇದು ನಮ್ಮ ಅಭಿಯಾನ. ಇದನ್ನ ತಾವೆಲ್ಲರೂ ಡಿಕ್ಲೇರ್ ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳು, ಎಸ್ಪೆಷಲಿ ವಿದ್ಯಾರ್ಥಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ತಾವೆಲ್ಲರೂ ಇದರಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು. You also should form eco club where you encourage eco friendly things to stop warming of the global warming and greenery. ಇದನ್ನ ಡೆವಲಪ್ ಮಾಡೋಕ್ಕೆ ಪ್ರತಿಯೊಬ್ಬರು ಗಿಡ ನೆಡೋದು, ಸಸಿ ನೆಡ್ತಕ್ಕಂಥದ್ದು ಹಾಗೂ ಪರಿಸರವನ್ನು ಉತ್ತಮವಾಗಿ ಸ್ವಚ್ಛವಾಗಿ ಇರ್ತಕ್ಕಂಥ ಅಭಿಯಾನದಲ್ಲಿ ಭಾಗವಹಿಸಬೇಕು. ಇದಲ್ಲದೆ ನಾವು ಈಗ ತಾನೇ ನಮ್ಮ ಸಚಿವರು ಹೇಳಿದಂಗೆ ಅಂಗಾಂಗ ದಾನದಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಂತಾ ಇದೀವಿ. We need about, I morning I spoke, we need about 2 to 3 lakhs organ transplantation every year in our country, but unfortunately only 16 to 17,000 organ transplants are happening. Rest of the patients are waiting and they're dying, they're suffering. So to overcome this, all of us, let's join hands. We cannot force from Rajiv Gandhi University of Health Sciences. You should come forward on your own. ತಾವು ಸ್ವಯಂ ಪ್ರೇರಿತವಾಗಿ ಮುಂದೆ ಬರಬೇಕು. ಬರೀ ದೇಶದಲ್ಲಿ 4 ಲಕ್ಷ ಜನ ಮಾತ್ರ ಆರ್ಗನ್ ಪ್ಲೆಡ್ಜ್ ಮಾಡಿದ್ದಾರೆ. ಹಾಗಾಗಿ ಪ್ರತಿ ಶಿಕ್ಷಣ ಸಂಸ್ಥೆಗಳು, ಪ್ರತಿ ವಿಶ್ವವಿದ್ಯಾಲಯಗಳು ಇದರಲ್ಲಿ ಭಾಗವಹಿಸಿ. ಯಾಕಂದ್ರೆ ನಾವು ಶಿಕ್ಷಣ, ವೈದ್ಯಕೀಯ ಶಿಕ್ಷಣ, ಅರೆ ಶಿಕ್ಷಣವನ್ನ ನಾವು ಬೋಧಿಸೋರು, ನಾವು ಇದನ್ನ ನಡ್ಸ್ಕೊಂಡು ಹೋಗೋರು, ನಾವೇ ಸರ್ಕಾರಕ್ಕೆ, ನಮ್ಮ ಜನತೆಗೆ, ನಮ್ಮ ಸಮಾಜಕ್ಕೆ ಮಾದರಿಯಾಗಿರ್ಬೇಕು ಅಂತ ನಮ್ಮ ಆಸೆ. ಹಾಗಾಗಿ all of you, please come forward to pledge your organs. ನಾವು ಪ್ಲೆಡ್ಜ್ ಮಾಡಿದ ಕೂಡಲೇ ನಮ್ಮ ಆರ್ಗನ್ಸ್ನ ತಗೊಂಡು ಹೋಗೋಕ್ಕಾಗಲ್ಲ ಯಾರು. You can always reverse it. ಯಾವಾಗ ಆರ್ಗನ್ ಪ್ಲೆಡ್ಜು ಎಫೆಕ್ಟಿವ್ ಆಗುತ್ತೆ ಅಂತ ಹೇಳಿದ್ರೆ, in case in your life time by any chance you land up in a hospital brain dead, by any chance if some of us land up in a hospital brain dead, ಅವಾಗ ನಮ್ಮ ಪೇರೆಂಟ್ಸ್ಗೆ, ನಮ್ಮ ಫ್ಯಾಮಿಲಿಯವ್ರಿಗೆ ನಮ್ಮ ಆರ್ಗನ್ನ ಕೊಡ್ಲಿಕ್ಕೆ ಒಂದು ಅಧಿಕಾರ ಕೊಟ್ಟಂಗಾಗತ್ತೆ. Not that once we pledge the organ everybody will come and take it, anybody can take it. That's not possible. In other countries, Khandre ಸರ್ಗೆ ಹೇಳ್ತಾ ಇದ್ದೀನಿ ನಾನು ಒಂದು ಮನವಿ, in all the other countries it is automatically implied that organ donation is done, organ pledge is done, unless otherwise they in writing they give, "I don't want to give." So it's implied it is done. But ನಮ್ಮಲ್ಲಿ ಅಟ್ಲೀಸ್ಟು ಅದಾಗಿಲ್ಲದೆ ಇರೋದ್ರಿಂದ ನಾವೇ ಸ್ವಯಂ ಪ್ರೇರಿತವಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರನ್ನು ಕೋರ್ತಾ ಇದ್ದೀನಿ. ಇದಷ್ಟೇ ಅಲ್ಲದೆ ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಎರಡೇ ಎರಡು ಮಾತಲ್ಲಿ ಮುಗಿಸ್ತೀನಿ. ನಶಾಮುಕ್ತ್ ಕ್ಯಾಂಪಸ್ ಅಲ್ಲದೆ, ಆರ್ಗನ್ ಪ್ಲೆಡ್ಜ್ ಅಲ್ಲದೆ, we are introducing yoga, comprehensive yoga for de-stressing for all the students. Kindly our teachers should take note of it, and we will be implementing it online and offline also. Yoga for everybody. It is being implemented in other institutions and other universities across the globe. ನಮ್ಮಲ್ಲಿ ಯೋಗ ಪ್ರಾರಂಭವಾಗಿ, ನಮ್ಮಲ್ಲಿ ಧ್ಯಾನ ಮೆಡಿಟೇಷನ್ ಶುರುವಾಗಿ, ನಾವೇ ನಮ್ಮ ದೇಶದಲ್ಲಿ ಇದನ್ನ ಮಾಡ್ಲಿಕ್ಕಾಗಿಲ್ಲ. ಇದೊಂದು ಉತ್ತಮ ಅಭಿಯಾನ, ಎಲ್ಲರಿಗೂ ಸಹಾಯವಾಗುತ್ತೆ. It's scientifically proved that meditation and yoga is gonna help you physically and mentally. And ನಮ್ಮ ಎಲ್ಲ ಮೆಡಿಕಲ್ ಕಾಲೇಜ್ಗಳಲ್ಲಿ ವೆಲ್ನೆಸ್ ಕ್ಲಿನಿಕ್ನ ಶುರು ಮಾಡ್ತಾ ಇದ್ದೀವಿ. This is only for our own students. ಅಲ್ಲಿ nursing, paramedical students, Ayurveda, homeopathy, dental ಎಲ್ಲರಿಗೂ ಸಹಾಯ ಆಗಲಿಕ್ಕೆ ಮೆಡಿಕಲ್ ಕಾಲೇಜಲ್ಲಿ ವೆಲ್ನೆಸ್ ಕ್ಲಿನಿಕ್ ಶುರು ಮಾಡಿ ಪ್ರತಿಯೊಬ್ಬರಿಗೂ ಹೆಲ್ತ್ ಕಾರ್ಡ್ ಕೊಟ್ಟು ಅದನ್ನ 6 ತಿಂಗಳಿಗೊಮ್ಮೆ ಅವರ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ತಪಾಸಣೆಗೆ ನಾವು ಮಾಡ್ಕೊಳ್ತಾ ಇದ್ದೀವಿ. We call this as Rajiv Gandhi University Wellness Clinic. And we also have introduced research program for all the students. We are granting research grant for all the students. ನಿಮ್ಮ ಟೀಚರ್ಸ್ನ ಕನ್ಸಲ್ಟ್ ಮಾಡಿ ರಿಸರ್ಚ್ ವರ್ಕಲ್ಲಿ ನೀವು ತೊಡಸ್ಕೊಳ್ಳಿ. ಮುಂದಿನ ಪೀಳಿಗೆ ಹೇಗಿದೆ ಅಂದರೆ, ಪಬ್ಲಿಷ್ ಆರ್ ಪೆರಿಶ್. ನೀವು ರಿಸರ್ಚ್ ಮಾಡಿ ಪೇಪರ್ನ ಪಬ್ಲಿಷ್ ಮಾಡಲಿಲ್ಲ ಅಂತ ಹೇಳಿದ್ರೆ, ನೀವು ಮುಂದೆ ಪೋಸ್ಟ್ ಗ್ರಾಜುಯೇಷನ್ ಟೈಮಲ್ಲಾಗಲಿ, ವೃತ್ತಿಪರ ಜೀವನ ನಡೆಸಲಿಕ್ಕಾಗಲಿ, you will not be able to excel. You will be just an ordinary professional. ಮತ್ತೊಂದು ಮುಖ್ಯವಾದ ಅಭಿಯಾನ ಅಂದ್ರೆ ಹಾಲ್ಟ್ ಸಾಲ್ಟ್ ಅಂತ. Our country is consuming, every individual is consuming more than 5 gram sodium ನಮ್ಮ ದಿನದಲ್ಲಿ. ಹಾಗಾಗಿ we should consume less than 5 gram sodium. ಈ ಹಾಲ್ಟ್ ಸಾಲ್ಟ್, ಹೆಚ್ಚು ಉಪ್ಪು ಬೇಗ ಮುಪ್ಪು, ಈ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು. ನಾವು ಗೈಡ್ಲೈನ್ಸ್ ಕಳಿಸ್ತಾ ಇದ್ದೀವಿ. ಈ ಅಭಿಯಾನದಿಂದ ನಾವು ಸುಮಾರು 6ರಿಂದ 8% ವಿದ್ಯಾರ್ಥಿಗಳಲ್ಲಿ ಈ ಹೈಪರ್ ಟೆನ್ಷನ್, ಸ್ಟ್ರೆಸ್ ಏನಿದೆ ಅದನ್ನ ಕಮ್ಮಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ female students are getting more and more diseases like non-communicable diseases like hypertension. 16% of the females between the age group of 15 to 30% are getting hypertension now, according to the study. This is all because of unhealthy lifestyle. The food that we eat is adulterated, the air that we breathe is polluted, the water that we drink is contaminated. ಇದೆಲ್ಲ ಇರೋದ್ರಿಂದ ನಾವು ಪರಿಸರವನ್ನು ಕೂಡ ಕಾಪಾಡಬೇಕು. ಇದಲ್ಲದೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀವಿ. Vaccination for daughters and screening for mothers ಅಂತ ಹೇಳಿ ಬ್ರೆಸ್ಟ್ ಸ್ಕ್ರೀನಿಂಗಿಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಎಲ್ಲ ಜಿಲ್ಲೆಗಳಲ್ಲಿ ಬ್ರೆಸ್ಟ್ ಸ್ಕ್ರೀನ್ನ ಉಚಿತವಾಗಿ ಮಾಡಬೇಕು ಅಂತ ಮಾಡುವಂಥ ಪ್ರೋಗ್ರಾಮ್ ಅನ್ನ ಸದ್ಯದಲ್ಲೇ ನಾವು ಪ್ರಾರಂಭ ಮಾಡಬೇಕು ಅಂತ ಇದ್ದೀವಿ. ಅದರ ಬಗ್ಗೆ ಮಾತುಕತೆ ನಡೀತಾ ಇದೆ. ಮತ್ತೆ 7ರಿಂದ 8ನೇ ತರಗತಿ ವಿದ್ಯಾರ್ಥಿಗಳಿಗೆ, ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ನೀವೆಲ್ಲರೂ ಗಮನ ಇಟ್ಕೊಳ್ಳಿ. ಎಲ್ಲರಿಗೂ HPV vaccine ಮಾಡಿಸಿದ್ರೆ ಮುಂದೆ ನಿಮ್ಮ cervical cancer is one of the biggest killer in our country apart from the best breast cancer. So cervical cancer ನ ಸ್ಟಾಪ್ ಮಾಡಲಿಕ್ಕೆ ಎಲ್ಲರಿಗೂ ವ್ಯಾಕ್ಸಿನೇಷನ್ ಮಾಡಬೇಕು ಅಂತ ಕೂಡ ನಮ್ಮಲ್ಲಿ ಇದೆ. ಹಾಗಾಗಿ ನಾವು ಎಲ್ಲ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ಸಂಸದರಿಗೆ ಮುಂದಿನ ದಿನಗಳಲ್ಲಿ ರಿಕ್ವೆಸ್ಟ್ ಮಾಡಿ ಅವರ ನಿಧಿನಲ್ಲಿ ಅಲ್ಲಲ್ಲೇ PHCಗಳಲ್ಲಿ, PHಗಳಲ್ಲಿ ಸ್ವಲ್ಪನಾದ್ರೂ ನಿಧಿ ಕೊಟ್ಟು, but each vaccine takes about 2000 rupees. 7th standard, 8th standard ಮಕ್ಕಳಿಗೆ ವ್ಯಾಕ್ಸಿನೇಷನ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಈ ಕ್ಯಾನ್ಸರ್ ಕಿಲ್ಲರ್ ಸರ್ವೈಕಲ್ ಕ್ಯಾನ್ಸರ್ನ ತಡೆಯಬಹುದು. ಹಾಗೂ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಇಂದ ಅರ್ಲಿ ಸ್ಟೇಜಸ್ ಅಲ್ಲಿ we can detect breast cancer in mothers. ಆ ಅಭಿಯಾನವನ್ನು ಕೈಗೊಳ್ತಾ ಇದ್ದೇವೆ. ಹೀಗೆ ಹತ್ತು ಹಲವಾರು ಅಭಿಯಾನಗಳು ರಾಜೀವ್ ಗಾಂಧಿ ಮುಂದಿದೆ. ಇದಕ್ಕೆಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಸಹಕಾರ ಮತ್ತು ನಿಮ್ಮ ಈ ರೀತಿಯ ಕಾರ್ಯಕ್ರಮಗಳು ಪ್ರತಿ ಜಿಲ್ಲೆಯಲ್ಲಿ ಮಾಡಬೇಕು. ಹಾಗಾಗಿ ಇಂದು ಈ ದಿನ ಬೀದರ್ನಲ್ಲಿ ಈ ಕಾರ್ಯಕ್ರಮವನ್ನ ಲಾಂಚ್ ಮಾಡಲಿಕ್ಕೆ ಕೈ ಜೋಡಿಸಿದ ನಿಮ್ಮೆಲ್ಲರಿಗೂ ಅಭಾರಿಯಾಗಿದ್ದೇನೆ. ಹಾಗೂ ಮಂತ್ರಿಗಳು ಸಂತೋಷ್ ಲಾಡ್ಜಿ ಅವರು, ಮಾನ್ಯ ಖಂಡ್ರೇಜಿ ಅವರು ಮತ್ತೆ ನಮ್ಮ ರಹೀಂಜಿ ಅವರು, ಜಿಲ್ಲಾಧಿಕಾರಿಗಳು, ಬೆಳಿಗ್ಗೆ ಪೊಲೀಸ್ ವರಿಷ್ಠರು ಬಂದಿದ್ರು. ಎಲ್ಲರೂ ಈ ಕಾರ್ಯಕ್ರಮದ ಬಗ್ಗೆ ಅರಿತುಕೊಂಡು ಇದು ಮುಖ್ಯವಾದ ಕಾರ್ಯಕ್ರಮ ಅಂತ ತಿಳ್ಕೊಂಡು ಅವರ ರಾಜಕಾರಣದ ಮಧ್ಯೆನೂ ಕೂಡ ಇದಕ್ಕೆ ಗಮನ ಹರಿಸಿ ನಮ್ಮ ದೇಶದ ಯುವ ಜನತೆ ಬಗ್ಗೆ ಇಷ್ಟೊಂದು ಕಾಳಜಿ ಇಟ್ಕೊಂಡಿದ್ದಕ್ಕಾಗಿ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಅವರೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ಮುಂದಿನ ದಿನಗಳಲ್ಲಿ ಅವರ ಸಹಕಾರ ಇನ್ನೂ ಹೆಚ್ಚಿಗೆ ಇರಲಿ ಅಂತ ಹೇಳಿ ನಮ್ಮ ಮಾನ್ಯ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಈ ಕಾರ್ಯಕ್ರಮದ ಬಗ್ಗೆ ಬಹಳ ಅಪ್ರಿಷಿಯೇಟ್ ಮಾಡಿದ್ದಾರೆ. ನಮ್ಮ ಮೆಡಿಕಲ್ ಎಜುಕೇಶನ್ ಮಂತ್ರಿಗಳು ಇದನ್ನ ಎಲ್ಲ ಜಿಲ್ಲೆಗಳಿಗೂ ತಗೊಂಡು ಹೋಗ್ಬೇಕು ಅಂತ ಕೂಡ ಅವರಿಗೂ ಆಸೆ ಇದೆ. ಮತ್ತೆ ವ್ಯಾಕ್ಸಿನೇಷನ್ ಡ್ರೈವ್ ಮತ್ತೆ ಬ್ರೆಸ್ಟ್ ಸ್ಕ್ರೀನಿಂಗ್ ಡ್ರೈವ್ ಅಲ್ಲೂ ಕೂಡ ಅವರು ಭಾಗಿಯಾಗ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಬರೇ ನಮ್ಮ ಎಕ್ಸಾಮಿನೇಷನ್, ರಿಸಲ್ಟ್ಸ್, ಅಫಿಲಿಯೇಷನ್ಗೆ ಇದೆಷ್ಟಕ್ಕೇನೆ ಸೀಮಿತವಾಗಿರದೆ ಜನಪರವಾದ ಕಾರ್ಯಕ್ರಮ ಮತ್ತು ವಿದ್ಯಾರ್ಥಿಗಳಿಗೋಸ್ಕರ ಮತ್ತು ಟೀಚರ್ಸ್ಗೋಸ್ಕರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ದೇಶ ಸೇವೆಯಲ್ಲಿ, ಸಮಾಜದ ಸೇವೆಯಲ್ಲಿ ತೊಡಗಿಸ್ಕೊಳ್ಳುತ್ತೆ ಅಂತ ಈ ಮೂಲಕ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.